ಎಲ್ಲ ದೇವ್ರ ಫೋಟೋಯಿಂದ ಹೂ ಬಿದ್ಬಿಡ್ತು ಆಯ್ತಾ.
ಓಕೆ.
ಹೂ ಬಿತ್ತು, ಬೆಲ್ಲಾಯ್ತು, ಬಂದ್ ಅವ್ರು ಇದ್ದಾರೆ. ನೀವು ಅದು ಹೆಂಗೆ ನೀವು ರಿಯಾಕ್ಟ್ ಮಾಡ್ತೀರಾ?
ಓಕೆ.
ನನಗೆ ಅವ್ರನ್ನ ಒಳಗಡೆ ಬನ್ನಿ ಅನ್ನೋಕ್ಕಾಗ್ತಾ ಇಲ್ಲ. ನಾನಲ್ಲಿ ಕೇಳ್ಕೊಂಡೆ, ಹೂ ಬಿತ್ತು ನೋಡಿ, ದೇವ್ರು ರಿಯಾಕ್ಟ್ ಮಾಡಿದ್ದಾನೆ ಅಲ್ಲಿ. ಚಾನಲ್ ಬೇರೆ ಬಿಟ್ಬಿಟ್ಟಿದ್ದೀನಿ ಕಣೆ, ನನ್ನ ಕಮಿಟ್ಮೆಂಟ್ಸೇ ಇಷ್ಟಿದೆ, ಸೊ ನನಗೆ ಇದು ಹಾಕಿದ್ರೆ ನಾಳೆ ಖರ್ಚಿಗೆ ಇರಲ್ಲ, ಹಾಗೆ ಇತ್ತು ಆ ಪರಿಸ್ಥಿತಿ.
ಹ್ಮ್
ಹಂಗಂದ್ರೆ ಆದ್ರೂ ಪರವಾಗಿಲ್ಲ ಹಾಗೆ, ಆದ್ರೂ ಪರವಾಗಿಲ್ಲ, ನೀನು ಕರೆಕ್ಟಾಗಿ ಹಾಕ್ತೀಯ ತಾನೇ, ನಾನು ನಿಜವಾಗ್ಲೂ ಇಷ್ಟೇ ಇರೋದು ನಾನು ಹಾಕ್ತಿದ್ರೆ, ಏ ಪರವಾಗಿಲ್ಲ ಹಾಕೆ, ನನ್ನ ಖರ್ಚಿಗೆ ಇಷ್ಟೇ ಇರೋದು ಕಣೆ, ಆದ್ರೂ ಪರವಾಗಿಲ್ಲ ಹಾಕೆ. ಆಮೇಲೆ ಫೋನೇ ಎತ್ತಲಿಲ್ಲ, ಇಂಟೆನ್ಷನಲಿ ಮಾಡಿದ್ದು. ಏ ಇವಳಿಗೊಂದು ನೆಟ್ಟಿಗೆ ನ್ಯೂಸ್ ಓದಕ್ಕೆ ಬರಲ್ಲ, ಇವ್ರಿಗೊಂದು ನೆಟ್ಟಿಗೆ ಮಾರ್ಕೆಟಿಂಗ್ ತರಕ್ಕೆ ಬರಲ್ಲ, ಮಾರ್ಕೆಟು ಆ್ಯಡ್ಗೂ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ, ಇಲ್ಲ ನಮ್ಮ ಸ್ಟ್ಯಾಂಡರ್ಡಿಗೆ ತಕ್ಕ ಹಾಗೆ ನಿಮ್ಮ ನ್ಯೂಸ್ ಬರ್ತಾ ಇಲ್ಲ ಅಂತ. ನಾನು ರಾತ್ರಿ ಎಲ್ಲ ಅಳ್ತಿದ್ದೆ ಅವಾಗ, ಏನಪ್ಪ ಇವ್ರು ಯಾರು ಗುರುತಿಸೋದೇ ಇಲ್ವಲ್ಲ ಅನ್ನೋ ಥರ.
ಹ್ಮ್
ಸೊ ಬಟ್ ಅವರೇ ನನ್ಗೆ ಆಮೇಲೆ ನಮ್ಮ ಚಾನಲ್ಗೆ ಬರ್ಬೇಕಂತ ಕಾಫಿ ಡೇಲಿ ಕುತ್ಕೊಂಡು ಕರೆದ್ರು. ಇಲ್ಲ, ನನ್ಗೆ ಯಾರು ಇದು ಮಾಡಿದ್ರು ಅವರೇ ಕರಿಯಂಗೆ ನಾನು ಮಾಡ್ಕೋತೀನಿ ಅನ್ನೋ ಥರ. ನನ್ನ ಹಾರ್ಡ್ ವರ್ಕರು, ಸೊ ಅದು ನನ್ನ ಕೈ ಹಿಡಿಯುತ್ತೆ ಅನ್ನೋದು ಒಂದು ಸ್ಟ್ರಾಂಗ್ ವಾಯ್ಸ್ ನನ್ನ ಒಳಗಡೆ ಇತ್ತು.
ಹ್ಮ್ ಒಂದಷ್ಟು ಕ್ವೆಶನ್ಸ್ ಇದೆ.
ಹ್ಞೂ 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 ಓಕೆ.
the first ಅಂತ ನಿಮ್ಮ ಲೈಫಿನ ಕೆಲವು ಮೊದಲುಗಳು ಅಂತ. ನಿಮ್ಮ ಫಸ್ಟ್ ರೆಮ್ಯುನರೇಷನ್ ಎಷ್ಟು, ಯಾವಾಗ,
ಫಸ್ಟ್ ರೆಮ್ಯುನರೇಷನ್ ಅಂದರೆ ಉದಯ ನ್ಯೂಸಲ್ಲಿ ಕೆಲಸ ಮಾಡಿದ್ದು. ತಿಂಗಳ ಸ್ಯಾಲ್ರಿ I think 4,000.
ಯಾವ ಇಯರ್ ಅಲ್ಲಿ ಇದು?
ಇದು 2013ರಲ್ಲಿ,
13. ಓಕೆ,
10 ವರ್ಷದ ಹಿಂದೆ.
ನೈಸ್. ನಿಮ್ಮ ಫಸ್ಟ್ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ನೀವು ಎಕ್ಸ್ಪೀರಿಯನ್ಸ್ ಮಾಡಿರೋದು?
ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಇದು ನನಗೆ ನಿಜವಾಗ್ಲೂ ಅದು ಶಾಕಿಂಗೇ. ನಾನು 5th ಸ್ಟ್ಯಾಂಡರ್ಡೋ 6ಥೋ 7ಥೋ ಏನೋ ಒಟ್ಟು ಈ ಇದರಲ್ಲಿ ಇದ್ದೆ. ಅವಾಗಲೂ ಅಷ್ಟೇ ಪೂಜೆ ಮನೆ ಹತ್ರನೇ ಈ ಕನಕಾಂಬರ, ಗೋಷ್ಟ್ಗೆ, ಕಾಕಡ ಅಂತೆಲ್ಲ ಹೇಳ್ತೀವಿ, ಅದೆಲ್ಲ ನಮ್ಮೂರಲ್ಲಿ ಹಿತ್ತಲಲ್ಲೇ ನಮ್ಮಮ್ಮ ಗಿಡ ಹಾಕಿದ್ರು.
ಹ್ಮ್
ಎಲ್ಲ ತೊಗೊಂಡು ಬರೋದು, ದೇವ್ರಿಗೆ ಪೂಜೆ ಮಾಡೋದು, ಹಾರಗಳು ಹಾಕೋದು, ಇದೇ ಇದು. ಅವಾಗ ನಮ್ಮ ದೊಡ್ಡಮ್ಮ ಅವ್ರ ಜೊತೆ ನಮಗೂ ಏನೋ ಸಣ್ಣ ಪುಟ್ಟ ಜಗಳ ಆಗಿತ್ತು, ಮಾತಾಡಿಸ್ತಾ ಇರ್ಲಿಲ್ಲ ಅವರು, ಆಯ್ತಾ. ನನ್ನ ಅವಾಗ ವಾಕ್ಮ್ಯಾನ್ ಬರೋದು, ಶ್ರೀ ಮಂಜುನಾಥ ಹಾಡುಗಳು, ಓಂ ಮಹಾಪ್ರಾಣದೀಪಂ ಶಿವಂ ಶಿವಂ ಅಂತ ಬರೀ ಹಾಡು ಹಾಕೋದು, ಪೂಜೆ ಮಾಡೋದು, ಹಾಡು ಹಾಕೋದು, ಪೂಜೆ ಮಾಡೋದು.
ಹ್ಮ್
ದೇವ್ರ ಹತ್ರ ಬೇಡ್ಕೊಂಡೆ, ಫುಲ್ ಹಾರಗಳೆಲ್ಲ ಹಾಕಿದ್ದೆ. ದೇವ್ರ ಮೇಲೆ ನಿಂತ್ಕೊಂಡು, ದೇವ್ರೇ ನಮ್ಮ ದೊಡ್ಡಮ್ಮ ಅವ್ರನ್ನು ನಮ್ಮನ್ನು ಒಂದು ಮಾಡು ಪ್ಲೀಸ್, ಅವ್ರ ಮನೆಗೆ ಬರೋಂಗೆ ಮಾಡು, ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ದೆ, ಆಯ್ತಾ. ಎಲ್ಲ ದೇವ್ರ ಫೋಟೋಯಿಂದ ಹೂ ಬಿದ್ಬಿಡ್ತು, ಆಯ್ತಾ.
ಓಕೆ.
ಹೂ ಬಿತ್ತು, ಬೆಲ್ಲಾಯ್ತು, ಬಂದ್ ಅವ್ರು ಇದ್ದಾರೆ. ನೀವು ಅದು ಹೆಂಗೆ ನೀವು ರಿಯಾಕ್ಟ್ ಮಾಡ್ತೀರಾ?
ಓಕೆ.
ನನಗೆ ಅವ್ರನ್ನ ಒಳಗಡೆ ಬನ್ನಿ ಅನ್ನೋಕ್ಕಾಗ್ತಾ ಇಲ್ಲ. ನಾನಲ್ಲಿ ಕೇಳ್ಕೊಂಡೆ, ಹೂ ಬಿತ್ತು ನೋಡಿ, ದೇವ್ರು ರಿಯಾಕ್ಟ್ ಮಾಡಿದ್ದಾನೆ ಅಲ್ಲಿ. ಬೆಲ್ಲಾಯ್ತು, ಆಚೆ ಹೋದ್ರೆ ಇವರು, ನಾನು ಒಳಗಡೆನೂ ಕರಿತಾ ಇಲ್ಲ, ಒಂಥರ ಸ್ಟಣ್ಣ ಆಗ್ಬಿಟ್ಟಿದ್ದೆ. ಈಗಿಂದ ಬೇರೆ, ಆಗ ಚಿಕ್ಕೋರು ಬೇರೆ ಅಲ್ವಾ, ಆಗೆಲ್ಲ ನಾವು ಟಿವಿ ಎಲ್ಲ ನೋಡಿ ದೇವರು ಪ್ರತ್ಯಕ್ಷ ಅದನ್ನೆಲ್ಲ ನಾವು ಮತ್ತೆ ತಲೆಗೆ ತುಂಬ್ಕೊಂಡಿರ್ತೀವಿ. ಒಳಗಡೆ ಬನ್ನಿ ಅಂತ ಕರಿತಾ ಇಲ್ಲ, ಫುಲ್ ಗಾಬರಿಯಾಗಿ ನೋಡ್ತಿದ್ದೀನಿ ಏನಾಯ್ತು ಒಂದ್ ಕ್ಷಣ ಅಂತ. ಅದು ನನಗೆ ನಿಜವಾಗ್ಲೂ ಕೂಡ ಅದು ಅವಾಗ ಅನಿಸ್ತು ನೋಡಿ, ಒಂದು ಗಾಳಿ ಇಲ್ಲ ಏನಿಲ್ಲ, ಒಂದು ಫೋಟೋದಿಂದ ಅಲ್ಲ ಮೂರನೇ ಫೋಟೋಯಿಂದ ಹೂವು ಬಿದ್ಬಿಡ್ತಾವತ್ತು.
ಹ್ಮ್
ಸೊ ಅದು ಒಂದು ಎಕ್ಸ್ಪೀರಿಯನ್ಸ್ ಚಿಕ್ಕವಳಿರೋವಾಗ ಅದಾಗಿರೋದು.
Very nice.
ಫಸ್ಟ್ ಟೈಮು ಸಾಲ ಕೊಟ್ಟು ಸಿಕ್ಕಾಕೊಂಡಿರೋದಿದ್ಯಾ?
ಸಾಲ ಕೊಟ್ಟಂದ್ರೆ ಅವ್ರು ವಾಪಸ್ ಕೊಡದೇ ಇರೋದಾ?
ಕೊಡದೆ.
ಫಸ್ಟ್ ಟೈಮು ಅನ್ನೋದಕ್ಕಿಂತ ಸ್ವಲ್ಪ ಟೈಮ್ ಆಗಿದೆ, ಅದಕ್ಕೆ ಯಾರು ದುಡ್ಡು ಕೇಳಿದ್ರೆ ನಾನು ಫೋನೇ ಎತ್ತಲ್ಲ. ಸಿಕ್ಕಾಕೊಂಡಿರೋದ್ರೆ ನಾನು ತುಂಬ ದೊಡ್ಡ ಮಟ್ಟದಲ್ಲಿ ಯಾರೂ ನನಗೆ ಮೋಸ ಮಾಡಿಲ್ಲ ಅನಿಸುತ್ತೆ. ನಾನೇ ಸಾಲ ಮಾಡಿದ್ದೆ ಅವಾಗ ತುಂಬ, ಅಂದರೆ ಈ ಮನೆಗೆಲ್ಲ. ಅದ್ರ ಆಚೆಗೆ ಒಬ್ಳು ಫ್ರೆಂಡೇ, ಅವಳ ಹೆಸರು ಹೇಳಲ್ಲ, ಕಾಲ್ ಮಾಡಿದ್ಲು, ಏ ಒಂದು 5,000 ರೂಪಾಯಿ ಇದ್ದರೆ ಹಾಕು ಅಂತ. ಏ ನೋಡು, ನಾನು ಇನ್ನೂ ಅವಾಗ ಚಾನಲಲ್ಲಿದ್ದೆ ಅಂತ, ಅಲ್ಲ ಚಾನಲ್ ಬಿಟ್ಟಿದ್ದೆ ಅನ್ಸುತ್ತೆ, ಚಾನಲ್ ಬೇರೆ ಬಿಟ್ಬಿಟ್ಟಿದ್ದೀನಿ ಕಣೆ, ನನ್ನ ಕಮಿಟ್ಮೆಂಟ್ಸೇ ಇಷ್ಟಿದೆ, ಸೊ ನನಗಿದು ಹಾಕಿದ್ರೆ ನಾಳೆ ಖರ್ಚಿಗೆ ಇರಲ್ಲ, ಹಾಗೆ ಇತ್ತು ಆ ಪರಿಸ್ಥಿತಿ. ಹಂಗಂದ್ರೆ ಆದ್ರೂ ಪರವಾಗಿಲ್ಲ ಹಾಕೆ, ಆದ್ರೂ ಪರವಾಗಿಲ್ಲ, ನೀನು ಕರೆಕ್ಟಾಗಿ ಹಾಕ್ತೀಯ ತಾನೇ, ನಾನು ನಿಜವಾಗ್ಲೂ ಇಷ್ಟೇ ಇರೋದು ನಾನು ಹಾಕ್ತಿದ್ರೆ, ಏ ಪರವಾಗಿಲ್ಲ ಹಾಕೆ, ನನ್ನ ಖರ್ಚಿಗೆ ಇಷ್ಟೇ ಇರೋದು ಕಣೆ, ಆದ್ರೂ ಪರವಾಗಿಲ್ಲ ಹಾಕೆ. ಆಮೇಲೆ ಫೋನೇ ಎತ್ತಲಿಲ್ಲ. ಅಲ್ಲ, ನನ್ನ ಖರ್ಚಿಗೆ ಇಲ್ಲ ಅದನ್ನು ಕೊಟ್ಟಿದ್ರು ಹಾಗೆಲ್ಲ ಆಗಿದೆ. ಆ ಕೆಲವ್ರು ಹಂಗೆ ಮಾಡೋದಕ್ಕೆ ಏನಾಗ್ಬಿಡುತ್ತೆ ನಮಗೆ ಅಂದರೆ, ಇನ್ಯಾರಿಗೋ ಕೊಡೋಕೆ ಭಯ ಆಗುತ್ತೆ. ಈಗ ನಾನು ನಮ್ಮ ರಿಲೇಟಿವ್ಸಲ್ಲಿ ಕೆಲವ್ರಿಗೆ ಮಂತ್ಲಿ ಹಾಕೋದು ಅದೆಲ್ಲ ಬೇರೆ ಬಿಡಿ, ಅದ್ರ ಆಚೆಗೆ ಹಿಂಗೆ ಕೊಟ್ಟು ವಾಪಸ್ ಬರಲ್ಲ ಅಂದಾಗ ಎಲ್ಲೋ ಒಂದು ಕಡೆ ನಮಗದು ಭಯ ಆಗುತ್ತೆ, ಕೊಟ್ಬಿಟ್ಟಿರ್ತೀವಿ ನಾವೇನೋ ಇಟ್ಕೊಂಡಿರೋದು ಅದು ವಾಪಸ್ ಬರುತ್ತಾ ಇಲ್ವಾ ಅಂತ. ಸೊ ಅದು ಅವ್ರ ಹೆಸರು ಮಾತ್ರ ಹೇಳಲ್ಲ, ಅದು ಹೆಂಗೆ ಮನ್ಸು ಬರುತ್ತೆ ಗೊತ್ತಿಲ್ಲ ಅಲ್ವಾ. ನಮ್ಮ ಕಮಿಟ್ಮೆಂಟಿಗೆ ಇಟ್ಕೊಂಡಿರೋದನ್ನು ಆದ್ರೂ ಪರವಾಗಿಲ್ಲ ಕೊಡು, ಆದ್ರೂ ಪರವಾಗಿಲ್ಲ ಕೊಡು ಅಂತ ಆಮೇಲೆ ಫುಲ್ ಅಡ್ರೆಸ್ಗೆ ಇಲ್ದಂಗೆ ಹೋಗ್ಬಿಡ್ತಾರೆ.
ನಿಜ. ನಿಮ್ಮ ಲೈಫಿನ first success, first failure?
First success ಅಂದರೆ I think ಉದಯ ನ್ಯೂಸಲ್ಲಿ ಕೆಲಸ ಸಿಕ್ಕಿದ್ದು. ಇವತ್ತಿಗೆ ನಾವು ಏನೇ ಒಂದು ಕಲರ್ಸ್ ತನಕ ಬಂದ್ವಿ, ಇದು ಆದ್ವಿ ಅಂದರೆ ಅದು ಬೇಕಲ್ವ, ಅಲ್ಲಿಂದ ತಾನೇ ಬೇಸೆ ಅದು ನನಗೆ.
Basic.
ಸೊ ನನ್ನ ಫಸ್ಟ್ ಸಕ್ಸಸ್ ಅದೇ ಉದಯ ನ್ಯೂಸಲ್ಲಿ ಕೆಲಸ ಪಡ್ಕೊಂಡಿದ್ದು. ಫಸ್ಟ್ ಫೇಲಿಯರಾ ಅಂದರೆ ಪ್ರೊಫೆಷ್ನಲ್ ಅಲ್ಲ, ಲೈಫಲ್ಲ.
ಲೈಫಲ್ಲಿ ಎನಿಥಿಂಗ್.
ಯಾವುದ್ರಲ್ಲಿ ಫೇಲ್ ಆಗಿದ್ದೀನಿ ಅಂದರೆ, ಈಗ ನಾವು ಸಾಧನೆ ಮಾಡಿರೋದಕ್ಕೂ ನಾವು ಅಂದ್ಕೊಂಡಿರೋದಕ್ಕೂ ಅದು ಏನೇನೋ ಅಲ್ಲ, ಸ್ವಲ್ಪನೇ. ಗುರಿ ತುಂಬ ದೊಡ್ಡದಿದೆ, ಸೊ ಅದು ಲಾಂಗ್ ವೇಯಲ್ಲಿ ಹೋಗಬೇಕು. ಫೇಲಿಯರ್ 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 ಯಾವುದಿದೆಯಪ್ಪ ಲೈಫಲ್ಲಿ ಅಂತ ಎಲ್ಲ ತಗೊಂಡಾಗ, ಓ ನನಗೆ ಯಾವುದು ಗೊತ್ತಾಗ್ತಾ ಇಲ್ವಲ್ಲ. ಈ ಮನೆ ತೊಗೊಂಡಾಗ ಫುಲ್ ಸಾಲ ಆಗೋಯ್ತು, ಅಯ್ಯೋ ಯಾಕಾದ್ರೂ ತಗೊಂಡೋ ಅನ್ನಿಸ್ತು. ಬಟ್ ಲೇಟರು ಅದು ಹೆಂಗೋ ನಾನು ಗಿಟ್ಟಿಸ್ಕೊಂಡೆ. ಫೇಲಿಯರ್ಸು ಫೇಲ್ ಆದೆ ಅಂತ ಯಾವುದು ಗೊತ್ತಾಗ್ತಾನೆ ಇಲ್ಲ ಬಿಂದಿ ಅವರೇ.
ಇರ್ಲಿ, ಪರವಾಗಿಲ್ಲ.
ಓಕೆ, ಆದ್ರೂ ತಾಳಿ ಯೋಚನೆ ಮಾಡೋಣ. ಫೇಲಿಯರ್ ಅಂತ ಅನ್ನೋದ್ಕಿಂತ ಒಂದ್ಸಲ ಫೇಲ್ ಆಗಿದ್ದೆ, ಅದನ್ನ ಹೇಳ್ಬೋದಾ? ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ನಾನು ತುಂಬ ಚೆನ್ನಾಗಿ ಓದ್ತಾ ಇದ್ದವಳು, 1 to 10th school pupil leader, ಕ್ಲಾಸಿಗೆ ಫಸ್ಟು, ಸ್ಕೂಲಿಗೆ ಫಸ್ಟು. ಅದಾದಮೇಲೆ ನಾನು PUCನಲ್ಲಿ PCMB ತೊಗೊಂಡಿದ್ದೆ. ಇಂಗ್ಲೀಷು kannada ಎಲ್ಲ 90 ಮೇಲೆ. ಬಟ್ ಆ ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದೆ, ಅದೇ ನನ್ನ ಫೇಲ್ಯೂರು.
ನಿಮ್ಮ ಲೈಫಿನ ಫಸ್ಟ್ ಬಹುಮಾನ ಯಾವುದು, ಫಸ್ಟ್ ಅವಮಾನ ಯಾವುದು?
ಫಸ್ಟ್ ಓಕೆ, ಸೂಪರ್ ಕ್ವೆಶನ್ ಇದು. ಫಸ್ಟ್ ಬಹುಮಾನ ಅಂದ್ರೇ ನಾನು 1ನೇ ಕ್ಲಾಸಲ್ಲಿ ಇರುವಾಗಲೇ ಕ್ಲಾಸಿಗೆ ಫಸ್ಟು ಅಂತ ಹೇಳಿಬಿಟ್ಟು ನಾನೇ ಫಸ್ಟು. ಯಾಕಂದರೆ first standard A, first standard B ಹಿಂಗೆ ನಿಲ್ಸಿರ್ತಾರಲ್ಲ, ನಾನೇ ಹೋಗಿ ತೊಗೊಂಡಿದ್ದು. ಅದು ನನ್ನ ಫಸ್ಟ್ ಬಹುಮಾನ. ಫಸ್ಟ್ ಅವಮಾನ, ಅವಮಾನಗಳು ತುಂಬ ಆಗಿದೆ. ಫಸ್ಟ್ ಆಗಿದ್ದು ನೆನಪಿಗೆ ಯಾವ್ದು ತುಂಬ ಬೇಜಾರಾಗೋದು ಅಂತಲ್ಲ,
ಅಥವಾ ನೆನಪಿಗಿರೋದು ತುಂಬಾ ಬೇಜಾರಾಗುವಂಥದ್ದು?
ತುಂಬ ಆಗಿದೆ. ಬಟ್ಟು ಚಾನಲಲ್ಲೆಲ್ಲ ನನಗೆ ಒಂದು ಆ ರಿಜೆಕ್ಷನ್ ಇತ್ತು.
ಹ್ಮ್
ಯಾಕಂದರೆ ಪಾಪ ಅವ್ರದ್ದು ಏನು ತಪ್ಪಿರಲ್ಲ, ಅವಾಗ ನಾವು ಆ ಕ್ಷಣದಲ್ಲಿ ಚೆನ್ನಾಗಿ ಮಾಡಿರಲ್ಲ ಯಾವುದೋ ಬುಲೆಟಿನ್ನು, ಅದನ್ನೇ ನೋಡ್ಬಿಟ್ಟಿರ್ತಾರೆ. ಸೊ ಹಾಗೆ ಒಂದು ಚಾನಲಲ್ಲಿ ನನಗೆ ಅದು ಇಂಟೆನ್ಷನಲಿ ಮಾಡಿದ್ದ ಅವಮಾನ ಬಿಡಿ, ಅವೇ ನಮ್ಮನ್ನು ಟ್ರಿಗರ್ ಮಾಡಿದ್ದು, ಇಂಟೆನ್ಷನಲಿ ಮಾಡಿದ್ದು. ಏ ಇವಳಿಗೊಂದು ನೆಟ್ಟಿಗೆ ನ್ಯೂಸ್ ಓದಕ್ಕೆ ಬರಲ್ಲ, ಇವ್ಳಿಗೊಂದು ನೆಟ್ಟಿಗೆ ಮಾರ್ಕೆಟಿಂಗ್ ತರಕ್ಕೆ ಬರಲ್ಲ, ಮಾರ್ಕೆಟು ಆ್ಯಡ್ಗೂ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ. ಏಯ್ ಇವಳು ಏನು ನರ್ವಸ್ ಆಗ್ಬಿಡ್ತಾಳೆ ಇವಳಿಗೆ ಬುಲೆಟಿನ್, ಅದನ್ನು ಇನ್ನೊಬ್ರು ಮುಂದೆ ಕಂಪೇರ್ ಆಗಿ ಆಗಿ ಮಾಡಿದ್ದಾರೆ ಚಾನಲಲ್ಲಿ. ಸೊ ಅದಾಗಿದೆ. ಅದಾದಮೇಲೆ ಇಲ್ಲ ನಮ್ಮ ಸ್ಟ್ಯಾಂಡರ್ಡಿಗೆ ತಕ್ಕ ಹಾಗೆ ನಿಮ್ಮ ನ್ಯೂಸ್ ಬರ್ತಾ ಇಲ್ಲ ಅಂತ ನಾನು ರಾತ್ರಿ ಎಲ್ಲ ಅಳ್ತಿದ್ದೆ ಆವಾಗ, ಏನಪ್ಪ ಇವ್ರು ಯಾರು ಗುರುತಿಸೋದೇ ಇಲ್ವಲ್ಲ ಅನ್ನೋ ಥರ.
ಹ್ಮ್
ಸೊ ಬಟ್ ಅವರೇ ನನ್ಗೆ ಆಮೇಲೆ ನಮ್ಮ ಚಾನಲ್ಗೆ ಬರ್ಬೇಕಂತ ಕಾಫಿ ಡೇಲಿ ಕುತ್ಕೊಂಡು ಕರೆದ್ರು. ಸೊ ಆ ಸನ್ಮಾನನೇ ಅದು. ಬಹುಮಾನ ಚಿಕ್ಕ ವಯಸ್ಸಲ್ಲಿ ತಗೊಂಡಿದ್ದಾದರೆ ಇಲ್ಲಿ ರಿಜೆಕ್ಟ್ ಮಾಡಿದವ್ರು ಈವನ್ 2-3 ಚಾನಲ್ ಅಷ್ಟು ಯಾರು ನನಗೆ ಇಲ್ಲಿ ನಿಂತ್ಕೊಬಿಡಿ ಅಂತ ಹೇಳಿ ಕಳಿಸ್ದವ್ರು ತುಂಬ ಒಂದು 10 ಸಲ ಕರೆದಿದ್ದಾರೇನೋ ಆ ಚಾನಲ್ಗೆ. ಇನ್ನೊಂದು ನಮ್ಮ ಸ್ಟ್ಯಾಂಡರ್ಡಿಗೆ ನಿಮ್ಮ ನ್ಯೂಸ್ ಬರ್ತಾ ಇಲ್ಲ ಹಾಗೆ ಹಿಂಗೆ ಅಂತ ಹೇಳ್ದವರು ಕಾಫಿ ಡೇಲಿ ಕುತ್ಕೊಂಡು ಫೋರ್ಸ್ ಮಾಡಿ ಆ ಚಾನಲಿಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್
ಸೊ ಸೋತ್ ಗೆಲ್ಲೋದಂತಾರಲ್ಲ ಅದು ಅದು ಬಟ್ ಮಜಾನೇ ಇರುತ್ತೆ.
ಮಜಾ ಇರುತ್ತೆ ಅದು, ಕಿಕ್.
ಬಟ್ ಅದನ್ನೆಲ್ಲ ನಾನು ನಿರೀಕ್ಷೆ ಮಾಡಿದ್ದೆ, ಯಾಕಂದರೆ ನನಗೆ ನನ್ನ ಮೇಲೆ ನಂಬಿಕೆ ಇತ್ತು, ಇವ್ರು ಇವಾಗ ಹಿಂಗಿರ್ಬೋದು ಅಥವಾ ಯಾರೋ ಹೇಳಿರೋದು ಕೇಳಿರ್ತಾರೆ.
ಹ್ಮ್
ಅಲ್ಲಿ ನ್ಯೂಸ್ ಚಾನಲ್ ಅದೊಂದು ಪ್ರಾಬ್ಲಮ್ ಇದೆ, ಇನ್ಯಾರೋ PCR ಅಲ್ಲಿ ಹೇಳಿದ್ ಕೇಳ್ತಾರೆ, ಅವ್ರು ನೋಡು ಇರಲ್ಲ, ಅದು ಏನೋ ಒಂಥರ ಕೆಲವೊಂದು ನನಗೆ ಅದು ಇಷ್ಟ ಆಗಲ್ಲ.
ನಿಜ
ಒಂದು ಚಾನಲ್ ಅಂತ ಬಂದಾಗ ಇವಳೇನು ಓದ್ತಾ ಇದ್ದಾಳೆ, ಅವಳು ಹೆಂಗೆ ಕ್ವೆಶನ್ ಕೇಳಿದ್ಲು, ಏನು ಹೋಗ್ತಾ ಇದೆ ಎಲ್ಲ ಅವ್ರು ನೋಡಬೇಕು, ಇನ್ಯಾರೋ ಹೇಳಿದ್ ಕೇಳ್ಕೊಂಡು.
ನಿಜ.
ಸೊ ಆ ಥರದ್ದು ಆಗಿದೆ. ಬಟ್ ಅದು ನನಗೆ ಗೊತ್ತಿತ್ತು, ಇಲ್ಲ ನನಗೆ ಯಾರು ಇದು ಮಾಡಿದ್ರು ಅವರೇ ಕರಿಯಂಗೆ ನಾನು ಮಾಡ್ಕೋತೀನಿ ಅನ್ನೋ ಥರ. ನನ್ನ ಹಾರ್ಡ್ ವರ್ಕರು, ಸೊ ಅದು ನನ್ನ ಕೈ ಹಿಡಿಯುತ್ತೆ ಅನ್ನೋದೊಂದು ಸ್ಟ್ರಾಂಗ್ ವಾಯ್ಸ್ ನನ್ನ ಒಳಗಡೆ ಇತ್ತು.
ಹ್ಮ್.
ಅದಾಗಿದೆ ಚಾನಲ್ಗಳಲ್ಲಿ. <laughs>